Hello guys, welcome to new video the legend ಚಾನೆಲಿಂದ.
Free Fire India is set.
Guys, ಇವತ್ತು ಒಂದಿನದಲ್ಲಿ ನಾನು ಎರಡು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನೀವು ಹಿಂದಿನ ವಿಡಿಯೋ ನೋಡಿಲ್ಲ ಅಂದರೆ ಪ್ಲೀಸ್ ನೋಡ್ಕೊಂಡು ಹೋಗಿ. ವ್ಯೂಸ್ ಡೌನ್ ಆಗಿದೆ, ಲೈಕ್ಸ್ ಡೌನ್ ಆಗಿದೆ, ಸಬ್ಸ್ಕ್ರೈಬರ್ ಸ್ವಲ್ಪ ಏರಿದೆ ಗೈಸ್. ಆದರೂ ಸ್ವಲ್ಪ ಹೆಚ್ಚಿಗೆ ಸಪೋರ್ಟ್ ತೋರಿಸ್ರಿ. ನಾವು ಇವತ್ತು ಮತ್ತೆ ಆಡ್ತಾ ಇದ್ದೇವೆ ಬಿ ಆರ್ ರ್ಯಾಂಕು. ಸೊ ನಿಮಗೆ ಈ ಡೈಲಾಗ್ ಕೇಳಿ ಬಿ ಆರ್ ರ್ಯಾಂಕು ನಮ್ಮ ಮಾಮನ ಮನೆ ಬೇಸರ ಆಗಿರ್ಬೇಕಲ್ಲ, ನಮಗೂ ಬೇಸರ ಆಗಿದೆ.
Yeah, yeah, yeah.
ಸೊ ಮತ್ತೆ ಹೊಂಟಿದ್ದೀವಿ ನಾವು ನಮ್ಮ ಮಾಮನ ಮನೆಗೇನೆ. ನಾವು ಮನೆ ಮೇಲೆ ಲ್ಯಾಂಡ್ ಆದ ತಕ್ಷಣ ತಳಗೋದೀವಿ. ಸೊ ಇಲ್ಲಿ ಲೂಟ್ ಮಾಡಿ ನನ್ನ ಫ್ರೆಂಡ್ ಅಂತ ಈ ಕಡೆ ಹೋದರೆ ಇಲ್ಲಿ ಒಂದು ಮೆಡ್ಕಿಟ್ ಇದೆ. ಸೊ ಕಿಂಗ್ ಫಿಶರ್ ಚೆಕ್ ಇದೆ. ನಾನು ಸೂಪರ್ ಮೆಡಿ ಎತ್ಕೋಬೇಕಾದ್ರೆ ಎತ್ತು ನೋಡ್ಯಾಕೆ ಯಾಕೆ ಹೋದೆ. ಸೊ ನಮ್ಮ ಮಾಮನ ಮನೆಗೆ ಯಾರು ಬಂದೇ ಇಲ್ವಾ?
Yeah, yeah, yeah.
ಇಲ್ಲಿ ಯಾರು ಬಂದೇ ಇಲ್ಲ ಅಂದ್ಮ್ಯಾಗ ಇಲ್ಲಿ ಎದ್ದು ಏನು ಉಪಯೋಗ ಗಾಯ್ಸ್, ಹೇಳಿ ನೋಡೋಣ. ಸೊ ನೀವು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಡ್ತೀರ, ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ನಾಲ್ಕುನೂರ ಮೂವತ್ತ್ನಾಲ್ಕು ಆಗಿದ್ದಾವೆ. ಸೊ ಈ ನಿಮಗೆ ಬೇಕಾಗಿರೋದು ಅರವತ್ತಾರು ಸಬ್ಸ್ಕ್ರೈಬರ್ಸ್ ಅಷ್ಟೇ. ಸೊ ಅರವತ್ತಾರು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿ ಗೈಸ್, ಅಷ್ಟೇ ನಾನು ನಿಮಗೆ ಕೇಳ್ಕೊಳ್ಳೋದು. ಸೊ ಇಲ್ಲಿ ನಮಗೆ ಎಂ ಪಿ ಫೋರ್ಟಿ ಸಿಕ್ಬಿಡ್ತು. ಸೊ ಲಾಂಗ್ ರೇಂಜಿಗೆ ಒಂದು ಗನ್ ಹುಡುಕ್ಬೇಕು. ಜಿ ತರ್ಟಿ ಸಿಕ್ಸ್, ಹಾಂ ಇದು ಸರಿ ಇಲ್ಲ ಇದು ಗನ್ನು. ಓಹೋ, ಎ ಕೆ ಎಮ್ ಸಿಕ್ಕಿದೆ. ನಡೀರಿ ಗೈಸ್, ಕ್ಲಾಕ್ ಟವರ್ ಕಡೆ ನಾವೇನೋ ಪ್ರಯಾಣವನ್ನು ಮಾಡೋಣ. ಸೊ ನಾವು ಕ್ಲಾಕ್ ಟವರ್, ನಮ್ಮ ಮಾಮನ ಮನೆ ಬಿಟ್ಟು ಕ್ಲಾಕ್ ಟವರ್ ಸೈಡ್ ಬಂದುಬಿಟ್ವಿ. ಇಲ್ಲಾದರೂ ಎನ್ಮಿ ಸಿಗ್ತಾರ? ಇಲ್ಲೇನು ಮಾಡ್ತಾನೆ ನೀನು ಶಡಿ ನನ್ನ ಮಗ. ಏ ಇವ್ನು ಸುಮ್ಮನೆ ಅಂತ ಲಾಂಚರಲ್ಲಿ ಹೊಡಿಯೋಣ. ಏ ಇಲ್ಲ, ಇವನು ಆಡ್ತವನೇ. ಓ ಸಖತ್ತಾಗಿ ಆಡಿದ್ದ ಅವನು. ಅವ್ನು ಬಾಟ್ ಫ್ರ್ಯಾಂಗ್ ಮಾಡಿದ್ದೇನು. ಅವ್ನ ಟೀಮೇಟ್ ಇನ್ನೊಬ್ಬ ಅವನದಾನೆ. ಹಿಂಗಾಶ್ ಬರ್ಬೋದು ತಡ್ರಿ ಗೈಸ್. ಅವ ಇಲ್ಲೇ ನೋಡೋಣ, ಇಲ್ಲಿ ಬಂದ್ರೆ ಛಡ್ ಅಂತ ಹಟ್ಬಿಟ್ಟು ನೋಡೋಣ. ಇಲ್ಲ ಅಲ್ಲಿ ಹೊಂಟವನು ಅವನು. ಆಯ್ತು ರೀ ಅವನು. ಓ ಇದ್ರ ಪ್ಯಾಂಟ್ ಹಾಕೊಂಡು ಗೈಸ್ ಅವನು. ಆಯ್ತು, ಯಾವುದೋ ಜರ್ ಯಾವುದೋ ಪ್ಯಾಂಟ್ ಅಂತಾರಲ್ಲ ಗೈಸ್, ನೀವು ಆ ಪ್ಯಾಂಟ್ ಗೊತ್ತಿದ್ರೆ ಕಮೆಂಟ್ ಹಾಕಿ ನೋಡಿದ್ದು ಹಾಕೊಂಡಿದ್ದಾನೆ ಅವನ. ಸೊ ಅವ್ನು ಹೊಡ್ಯಕ್ಕೆ ಹೋಗ್ಬೇಕು ಗೈಸ್, ಈಗ ಫುಲ್ ಡ್ಯಾಮೇಜ್ ಇದ್ದಾನೆ ಅವನ. ಓಕೆ ಗೈಸ್, ಸೊ ಅವ್ನು ಮುಂದಿಂದ ಹೋದ. ಆ ಗೇಮ್ ಆಡಿದ್ರಾಗ ನಂಗೆ ಲಕ್ಷ್ಯ ನಿದ್ರಿಕಿಲ್ಲ, ಅವ್ನು ಮುಂದೆ ಹೋದಂತ ಅವ್ನು ಹೊಡಿಬೇಕಂತ ಅಷ್ಟ ಇತ್ತು ನನ್ನ ತಲೆಯಲ್ಲಿ. ಅವ್ನು ಎಲ್ಲಿ ಹೋದ ಅಂತಲೇ ನೋಡಲಿಲ್ಲ ನಾನು. ಸೊ ಅವ್ನು ಮುಂದೆ ಹೋಗಿದ್ದ, ಆಮೇಲೆ ರೆಕಾರ್ಡ್ ಮಾಡಿ ನೋಡಿದ್ದೆ ನಾನು. ಸೊ ಸ್ವಲ್ಪ ಮಿಸ್ಟೇಕ್ ಬ್ರೋ, ನಡೀರಿ. ಇವನು ಯಾವನು ಬಡ್ಡಿ ಮಗ ಫ್ರೀ ರಿವೈನ್ ತೊಗೊಂಡವನೇ. ಇದೇ ತಡಿ ಅವನ ಅಕ್ಕ ನಿಮಗೆ ಎಲ್ಲಿದ್ದೇಲೇ ಲೂಟ್ ಮಾಡ್ತಾವನೆ ಚಿಂದಿ ಹೆಡ್ಶಾಟ್. ನಮ್ಮೊಂದು ಲೂಟ್ ಎಲ್ಲ ನಡೆಯಲ್ಲಪ್ಪ, ಲೂಟ್ ಎಲ್ಲ ಮಾಡಬಾರ್ದು ಆ ಥರ ಎಲ್ಲ, ಓಕೆನಾ?
Run.
So ಇಲ್ಲಿ ಬಂದುಬಿಟ್ಟು ನಮ್ಮ ಟೀಮೇಟು ಗಾಡಿಯಲ್ಲಿ ನನ್ನ ಎಲ್ಲಿ ಕರ್ಕೊಂಡು ಹೊಂಟಿದ್ದ. ಸೊ ಇಲ್ಲಿ ಎನ್ಮಿ ಬಂದುಬಿಟ್ಟು ಅದಕ್ಕೆ ನಾನು ನಿಮಗೆ ಫೈಟ್ ತೊಗೊತಾ ಇದ್ದೀನಿ. ಒಂದು ಹೆಡ್ಶಾಟ್ ಬೀಳ್ತಾ ಇಲ್ಲ. ಓಹೋ, ಚಿಂದಿ ಹೆಡ್ಶಾಟ್ ಬಿತ್ತು ಗುರು ಅವನಿಗೆ.
ಬನ್ನಿ ಅವನ ಲೂಟ್ ಮಾಡೋಣ ಗೈಸ್. ಈಗ ನಿಮಗೆ ಹಿಂದುಳಿ ತೋರಿಸ್ತೇನೆ ಗೈಸ್. ನಮ್ಮ ಟೀಮ್ಮೇಟ್ ಲೂಟಿಗೆ ಎಟ್ ಬರ್ಗೆಟ್ಟಾರ ನೋಡಿ ಗೈಸ್. ಅಲ್ಲಿ ಅವನು ಗ್ಲೋವಲ್ ಹಾಕಿ ನನ್ನನ್ನು ಇದು ಮಾಡಕ್ಕೆ ನೋಡ್ತಾ ಇದ್ದ, ಎದಕ್ಕೆ ನೋಡ್ತಾ ಇದ್ದ ಒಟ್ಟು ಗೊತ್ತಿಲ್ಲ ಗೈಸ್. ಏನು ಮಾಡ್ತಾರೆ ಅಂತ ನೂಬನ್ ತೊಗೊಂಡ ಲೂಟಿಗಾಗಿ ಇಷ್ಟು ಬರ್ಗೆಟ್ ನಿಂತ ಫ್ರೆಂಡ್ಸ್. ಹಾಂ, ಏನು ಮಾಡ್ತೀರಾ ಗೈಸ್? ಸೊ ಬನ್ನಿ ನಾವು ಮುಂದುವರಿಯೋಣ. ಗಾಡಿಯಲ್ಲಿ ಹತ್ತಿನೇ ಹೋಗೋದು, ಮತ್ತೆ ಇನ್ನೆಲ್ಲಿದ್ರು ಹೋಗೋಕ್ಕಾಗ್ತದಾ? ಇವನೇ ಹೊಡಿಲಿ ಗೈಸ್ ಫ್ರೆಂಡು, ಇಲ್ಲಾಂದರೆ ಅದು ಸುಮ್ಮನೆ ಅದು ಪ್ರಾಬ್ಲಮ್ ಮಾಡ್ತಾಯಿದೆ ಡ್ರೈವಿಂಗ್ ಮಾಡೋಕ್ಕೆ. ಅಲ್ಲಿಂದ ನಾವು ಬಂದು ನೋಡಿದರೆ ಪೀಕು ಜಾಲಿ ಜಾಲಿ ಪೀಕ್ ಖಾಲಿ ಆಗಿಬಿಟ್ಟಿದೆ. ಯಾರು ಇಲ್ಲೇ ಇಲ್ಲ ಪೀಕಲ್ಲಿ. ಹಾಂ, ಇದು ಪೀಕು ಮತ್ತು ನೋಡಿದರೆ ಪೀಕಲ್ಲಿ ಯಾವನೂ ಇಲ್ಲೇ ಇಲ್ಲ, ಲೂಟ್ ಸಮಯ ಇಲ್ಲ ಗೈಸ್. ಇನ್ನೂ ಏಕೇನೇ ತೊಗೊಂಡು ಆಡ್ತಾ ಇದ್ದೀನಿ ನಾನು. ನಮಗೆ ಬೆಸ್ಟ್ ಗನ್ ಅಂದರೆ ಇನ್ಯಾವುದೂ ಸಿಕ್ಕೇ ಇಲ್ಲ. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನೀವು ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಡ್ತಾರೆ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ತನಕ ವೀಡಿಯೋ ಇಷ್ಟ ಆಗಿದೆ ಅಂದರೆ, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಇಲ್ಲಿ ಮಟ್ಟ ನೀವು ನೋಡ್ತಾ ಇದ್ದೀರ ಅಂದರೆ ಓಕೆನಾ, ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ಒಂದು ಚಲೋದ ಕಮೆಂಟ್ ಆಗಿ ಗೈಸ್. ನಾ ಇಲ್ಲಿಂದ ಈ ಯು ಜಿ ತಗೊಂಡೆ ಆಗ್ನ. ಇಲ್ಲಿ ನೋಡೋಣ ಯಾವುದಾದ್ರೂ ಗನ್ ಇರುತ್ತೆ ಅಂದರೆ ನೋಡೇ ಬಿಡೋಣ ಬನ್ನಿ ಬೈಸ್. ನೋಡೋಣ ಯಾವುದಾದ್ರೂ ಚಲೋದಿದ್ದರೆ. ಚಲೋ ಗನ್ನು ಗ್ರೋಜಾ ತಗೊಂಬಿಡೋಣ ಗೈಸ್. ಸೊ ಇಲ್ಲಿಂದ ನಾವು ಗ್ರೋಜಾ ತಗೊಂಡೆ, ಫೋರ್ ಎಕ್ಸ್ ಇದೆ. ನಮ್ಮ ಟೀಮೇಟ್ ಹಾರ್ನ್ ಹೊಡಿತಾವನೆ, ಬನ್ನಿ ಹೋಗೋಣ. ನನ್ನ ಕಡೆನೂ ಇದೆ. ಹಿಂದೆ ಹೋಗ, ಹಿಂದಿನ ಒಬ್ಬ ಗಾಡಿ ತೊಗೊಂಬರ್ತಾವನೆ, ಮತ್ತು ಹೆಟ್ಗಿದ್ದಾನಂತ ಗಾಡಿಯಲ್ಲಿ ಕುಂತ ಇಲ್ಲ ಅವ್ನು ಹೊಡಿಬೋದಿತ್ತು ನಾನು. ಬನ್ನಿ ಗೈಸ್, ಈಗ ಹೇಳ್ಕೊಂಡ ಅವನದು ಹುಣ್ಮಿ ಮಾಡೋಣ ಗೈಸ್. ಎಲ್ಲ ಅವನು ಅವ್ನ ಮೇರಿಗೆ ಬಾರೋ ತೇರಿ ಮಾಕ. ಇಲ್ಲದ ನೋಡಿ ಗೈಸ್, ಹಿಡ್ಡಿ ಹಿಡ್ಡಿ. ಏಯ್ ಹೆಡ್ಶೆಟ್ ಕುಂಡ್ರಿಲ್ಲ ಅಲ್ಲಿ ಗೈಸ್, ಒಂದು ಬಾಡಿ ಶೆಟ್ರ್ ಕುಂತಿದ್ರೆ ಅವ್ನ ಗಾಡಿ ಹೊಡಿನ ತಡಿ ಗೈಸ್. ತಗೋ ನಡಿ ಮನೆ ಕಟ್ಸಿ ಗಾಡಿ, ಅವ್ನ ಗಾಡಿ ಟಪ್ ಬಂದ್ ಗೈಸ್. ನಡ್ರಿ ಬಡ ಬಡ ಮಾನ್ಸ್ಟರ್ ಟ್ರಕ್ ತೊಗೊಂಡ ಅಲ್ಲಿ ಹೋಗೋಣ ನಡ್ರಿ. ನೋ ಅಲ್ಲಿ ಹೋಗಿ ನೋಡೋಣ. ನಮ್ಮ ಟೀಮ್ಮೇಟ್ ನೋಡ್ದೆ ಬರಗಾಲಿ ನಡ್ಕೊಂತ ಹೊಂಟಾನ. ಕಾಲು ನೋಯ್ತಾ ಬಾರೋ ಏ ತಮ್ಮ, ಏಯ್ ಕಾಲು ನೋಯ್ತಾ ಬಾರೋ. ನಾಲ ಡೀಸೆಲ್ ಖಾಲಿ ಅಲ್ಲಿ ಅವನವನ ಮೂರು ಕೋಟಿ ರೂಪಾಯಿ ಕೊಟ್ಟು ಬೈಕ್ ತೊಗೊಂಡೇನಿ, ಇದನ್ನ ತೊಗೊಂಡೇನಿ ಮಾನ್ಸ್ಟರ್ ಟ್ರಕ್. ಬಾರೋ ಹುಲಿಯ ಗಾಡ್ಯಾಗ ಹತ್ತಿ ಫೈಟ್ ತೊಗೊಂಡಾನಲ್ರಿ ಇವ, ಇಲ್ಲ ಹೊಡ್ಸಂತಲ್ರಿ ಇದು ಕಿಸ್ಬಾಯಿ. ನಡ್ರಿ ಈಗೆಲ್ಲ ನಮ್ಮ ಕೈಯಾಗ ಐತಿ. ಇವೇನ್ರಿ ನೋಡ್ರಿ ನೋಡ್ಲಾರ ಹೊಂಟಾನಲ್ಲ. ಏ ಕ್ರ ನನ್ನ ಕ್ರಶ್ ಇದ್ದಂಗ ಅಲ್ಲಿ ನಾನು ನೋಡ್ಲ ನೋಡ ಹೋಕ ನೀವು. ಹಾಂ ಹೋದ್ ಬಿಡ್ರಿ ಅಲ್ಲಿ ಹೋಗಲ್ಲಾಕ. ನಾನು ಕ್ಲಿಯರ್ ಮಾಡ್ಕೊಂಡು ಟೀಮ್ಮೇಟ್ ಕೊಡೋಣ ಸುಮ್ಮನೆ, ಯಾಕಂದ್ರೆ ಪಾಪ ಅವ್ರಿಗೆ ರಿವೈವ್ ಕೊಟ್ಟ ನನಗೆ. ಕೊಡ್ತಾನೆ ಗೈಸ್ ಮುಂದೆ, ಇನ್ನೇ ಕೊಟ್ಟಿಲ್ಲ, ಒಮ್ಮೆ ಸತ್ತಿಲ್ಲ ನಾನು. ಆದರೂ ಒಂದು ಲೆಕ್ಕಕ್ಕೆ ಕೊಡೋಣ ಗೈಸ್, ಟೀಮ್ಮೇಟ್ ಅಂದ್ಮೇಲೆ ಕೊಡಬೇಕಲ್ಲ. ಸೊ ಬಡ ಬಡ ನಾವು ಅವ್ಗೆ ರಿವೈಂಡ್ ಮಾಡ್ಕೊಂಡೆ ಬನ್ನಿ ಹೋಗೋಣ. ನಾವು ನಾಲ್ಕು ಕಿಲ್ಲಾಗಿದ್ದೇವೆ, ಇನ್ನೂ ಒಂಬತ್ತು ಜನ ಇದೆ. ನಮಗೆ ಗ್ರೋಜಾ ಮತ್ತು ಎಪಿ ಬೋಡಿ ಸಿಕ್ಕಿದೆ. ನೀವೇನು ಚಿಕ್ಕವರ ಇದನ್ನೆಲ್ಲ ಹೇಳೋಕ್ಕೆ? ಸೊ ಕಮೆಂಟ್ರಿ ಕೊಡೋಕೆ ಏನು ಉಳ್ದಿರ್ಕಿಲ್ಲ, ಅದಕ್ಕೆ ಹೇಳೋದು ಗೈಸ್. ಮತ್ತು ಇನ್ನೇನು ಮಾಡೋದು, ಏನು ಹೇಳೀನಿ ಗೈಸ್ ನಿನಗೆ? ಹಾಂ ಅಲ್ಲಿ ನೋಡ್ಕೊಂಬಿಡೋಣ ಒಂದು ಗಜ್ಜಿಗೆ. ಇವನ್ ಕಡೆ ಎಂ ಪಿ ಬಿಟ್ಟು ಇದು ಬ್ರೋಸನ್ನು ಮತ್ತು ಇದು ಬಿಟ್ಟು ಫಿ ನೈಂಟಿ ಬಿಟ್ಟು ಇಲ್ಲೇ ಇಲ್ಲ. ಸೊ ಇನ್ನು ಮಾನ್ಸ್ಟರ್ ಟ್ರಕಲ್ಲಿ ಕರಿತಾವನೆ, ಅವ್ನು ಗಾಡಿಯಲ್ಲಿ ಹತ್ತಿ ಹೋಗ್ಬಿಡೋಣ.
ಇನ್ನೂ ಒಂಬತ್ತು ಜನ ಇದ್ದಾವೆ, ನಮ್ಮನ್ನು ಬಿಟ್ಟರು ಇನ್ನೂ ಏಳು ಜನ ಇದಾವೆ ಗೈಸ್. ಅಲ್ಲಿಂದ ಭೀಮಾ ಶಕ್ತಿ ಕಡೆ ಬಂದರೆ ಇಲ್ಲಿ ಯಾವನೋ ವೈಟ್ ವೈಟ್ ಹಾಕೊಂಡು ಹೊಂಟವನೇ. ಹೇ ನೋಡ್ಲಿ ಬೋಸಡಿಕೆ ಹಿಂದದು. ಸೊ ಅವ್ನು ಬಾಡಿ ಬಾಡಲ್ಲೇ ಹೊಡೆದ್ಬಿಟ್ಟೆ ನಾನು. ನಮ್ಮ ಟೀಮ್ ಮೇಟ್ ಒಬ್ಬಂಗೆ ಹೊಡಿತಾವನೆ, ಎಲ್ಲಿ ಹೊಡಿತಾವನೆ ಅಂತ ಗೊತ್ತಾಗ್ತಿಲ್ಲ. ಓ ಅಲ್ಲಿ ರೇಂಜ್ ಇಲ್ಲ ಕಾಣ್ತೈತೆ ಗೈಸ್. ಆದರೂ ಒಂದು ಲೆಕ್ಕಕ್ಕೆ ಇದನ್ನ ಒಗದು ಬಿಡೋಣ. ಅಲ್ಲಿ ಡ್ಯಾಮೇಜ್ ಇದ್ದರೆ ಬೇಸಾಗುತ್ತೆ, ಇಲ್ಲ ಬೀಳಿಲ್ಲ. ನಮ್ಮ ಟೀಮ್ ಮೇಟ್ ನಾಕ್ ಮಾಡ್ಕೊಂಡ. ಎಲ್ಲಿದ್ದಾನೆ ಅವನು? ಓ ಅಲ್ಲಿದ್ದಾನೆ ನೋಡಿ ಗೈಸ್. ರೇಂಜ್ ಸಿಕ್ಕಿಲ್ಲ ಅದಕ್ಕೆ, ಸೊ ಹಾಗಾಗಿದೆ. ಬನ್ನಿ ನಾವು ಡ್ರಾಪ್ ಲೂಟ್ ಮಾಡ್ಕೊಳ್ಳೋಣ. ಎಸ್ ವಿ ಡಿ ಐ ನಮಗೆ ಬೇಡಪ್ಪ, ನಮಗೆ ಬೇಡ. ಸೊ ವಿ ಎ ಬಿಯಲ್ಲಿ ಇನ್ನೂ ಮೂರು ಜನ ಕಾಣ್ತವ್ರಿ. ಬನ್ನಿ ಅಲ್ಲಿ ಜಲ್ದಿ ಜಲ್ದಿ ಹೋಗೋಣ. ಸೊ ಜಲ್ದಿನ ಒನ್ ಕೆ ಇಲ್ಲ ಅಂದರೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ ಆದರೂ ಪ್ಲೀಸ್ ಕಂಪ್ಲೀಟ್ ಮಾಡ್ಕೊಳ್ಳಿ, ಕೈ ಮುಗಿದು ಕೇಳ್ತಾ ಇದ್ದೀನಿ. ಎಲ್ಲರನ್ನೂ ಬೆಳೆಸಿದ್ರಿ, ನನ್ನೊಬ್ಬನ ಬಿಟ್ಬಿಟ್ರಿ, ನನ್ನೊಬ್ಬನ ಬೆಳೆಸ್ರಿ ಗೈಸ್. ಇದು ಕಂಟ್ರೋಲ್ ಆಗ್ತಾ ಇಲ್ಲ ಗೈಸ್ ನನ್ನ ಕಡೆಯಿಂದ. ಮಾನ್ಸ್ಟರ್ ಟ್ರಕ್ಕು ಇಲ್ಲಿ ಪಾಯಿಂಟ್ಸ್ ಕಲೆಕ್ಟ್ ಆಗ್ತಾ ಇದೆ ಅಲ್ಲ, ಅದು ಅದ್ರ ಮ್ಯಾಗ ಕ್ಲಿಕ್ ಆಗ್ತಾ ಇದೆ ಹೊಳ್ಳ ಮಳ್ಳ. ಅದು ರೆಕಾರ್ಡ್ ಮಾಡ್ಕೊಳ್ತಿದ್ದೆ ಗೈಸ್, ಫೋನ್ ಭಾಳ ಲ್ಯಾಗ್ ಆಗ್ತಾಯಿತ್ತು, ಅದಕ್ಕೆ ನಾನು ರೆಕಾರ್ಡ್ ಮಾಡಿಲ್ಲ. ರೆಕಾರ್ಡ್ ಇಲ್ಲ ಅಂದರೆ ಇಂಥ ಡೇಂಜರಸ್ ಗೇಮ್ ಪ್ಲೇ ಗೈಸ್ ಅಂದು. ಅಲ್ಲಿ ಮ್ಯಾಗಿದ್ದವರು ಎಲ್ಲರೂ ಲಾಂಚರ್, ನಾವು ಒಂದು ಒಗ್ದೇ ಬಿಡೋಣ ಗೈಸ್. ತೂಕ ಗೈಸ್, ಡ್ಯಾಮೇಜ್ ಬೀಳ್ತತ್ತೋ ಇಲ್ಲ ಗೈಸ್. ಗಾಡಿಗೆ ಹೋಗಿ ಕುಂತದು. ಓಹೋ ಯಾವನೋ ಡ್ಯಾಮೇಜ್ ಕೊಡ್ತಾವನೆ ಹಿಂದೆ ನಿಂತ್ರ, ಇವನೇನು ಬಿಡೋಕ್ಕಾವಲ್ಲ. ತಗೋ ನಿನ್ನಜ್ಜಿ ಟೀಮ್ ವೈಫೈಫು ಎದಕ್ಕೆ ಬರ್ತೀರೋ ನನ್ನ ಮುಂದೆ. ಸೊ ಇಲ್ಲೂ ಬಂದಾನ. ಸೊ ಚಿಂದಿ ಹೊಡೆದು, ಏ ಏ ಇವನವನೇ ಇವನವ ಯವ್ವ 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 ಹೊಡೆದಲ್ವ ಯವ್ವ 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 ಮೆಡಿಕಿಟ್ ಹೋಗೋ ಮರ ನೀ ಮೊದ್ಲೇಕಪ್ಪ ಯವ್ವ. ಏನು ಹೊಡೆದು ಮರ ಅವ ಭಾರಿ ಹೊಡೆದ್ರಿಪ್ಪ ಅವ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಡ ಬೇಡ. ಅವನ ನನ್ನ ಹೊಡೆದು ಇಲ್ಲಿ ನೀ ಬರ್ತಾನ ತಡಿ ಈಗ. ಅವನಂತಕ ರಶ್ ಮಾಡೋಣ ಗೆಳೆಯರ, ಈಗ ಬಿಡೋದು ಬ್ಯಾಡ ಈಗ ಅವನ. ಈಗ ನೋಡ್ರಪ್ಪ ಮುಂದೆ ಸಿಚುವೇಶನ್ ಹೆಂಗೆ ಬೀಳತ್ರಿ ನನ್ನ ಕಡೆ. ಇವ್ನು ಅವ್ನು ಮ್ಯಾಕ್ಸ್ ಸೆವೆನ್ ಹಿಡ್ಕೊಂಡ್ ಬಂದಾನ್ರಿ ಬಸುಡಿ ಮಗ. Free fire ಆಡ Free fire ಆಡ ಗಂಡಸಲ್ಲಿ ನೀವು ಹೆಂಗ್ಸ್ಲಿ, ನೀವು ಹೆಂಗ್ಸ್ ಬೇಕು ನೀವು ಬ್ಯಾಡ್ಲಿ ನೀವೇ. ಆ ಇದು ನೇಡುಗಿ ತನ್ನ ನೋಡ್ರಿ ಈಗ ಹಸ್ರು ಬಂಬ. ಅದಕ್ಕೆ ನಾ ರಶ್ ಮಾಡಕ್ಕೆ ಹೋದೆ, ನನ್ನ ಕಡೆ ವಾಲ್ ಇದ್ರಿಕಿಲ್ಲ
ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹೊಡೆದು ಬಿಟ್ಟು ಭಾಡ್ಯಾಂಕ. ನನ್ನ ಟೀಮೇಟ್ ನೋಡ್ರಿ ಇಲ್ಲಿ ಬಾಟ್ ಕತೆ ಬರತಾನ, ಎಷ್ಟು ಚಂದ ನೋವು ಬಾಕ್ ಮಾಡ್ಕೊಂಡು ಬರತಾನ, ನಿಂತು ಹೊಡ್ಯಾತನ ದೇವ್ನು ಹೆಡ್ ಶಾಟ್ ಅವನ. ಓ O P guys, O P in the comment section. ಏನು ಹೊಡೆದ ಗೈಸ್ ಇವ ಮೆಡಿಕೇಟ್ ಹಾಕೋರ ಹುಲಿಯ ಒಂದು. ಏನು ಲಗನ್ ಲಗನ್ ಹೋಗಿ ನಂಗೆ ರಿವೈನ್ ಕೊಡೋ ಒಟ್ಟ ಹುಲಿ.
Run.
ಹೂ ಅಂತೂ ಇಂತೂ ರಿವೈನ್ ಕೊಟ್ಬಿಟ್ಟ. ಮಕ್ಕಳಲ್ಲ ನೀವು, ದೇವ್ರ ಮಕ್ಕಳು ನೀವು, ಇಲ್ಲೇನು ಮಾಡಕತ್ತೀರಿ ಓ ನೀವು? ಏ ಹೋರಿ ಕಡೆ ಕಡೆ ಹೋಗಿ ಸಾಯೋರಿ ನಿಮ್ಮವ್ರು. ನಮ್ಮ ಟೀಮ್ಮೇಟ್ಗಳೈತಿ ಕಷ್ಟಪಟ್ಟು ಅವ ರಿವೈನ್ ಕೊಟ್ಟಾನ. ಇಡೀ ಬೋಸಡಿಕೆ ನಡಿ. ಏನು ಗೈಸ್ ಏನೋ ಸಾಲಿದಲ್ಲಿ ಇವ. ಓಯ್ ಹಿಂದಿಂತ ಕಡೆದು ಬೀಳತಿ ಐತಡಿ. ಫಸ್ಟ್ ಒಂದು ಟೇಕ್ ಡೌನ್ ಮಾಡ್ಕೊಂಡು ಅವ ರೀ ಅವ ಅವ ಮ್ಯಾಕ್ಸ್ ಸೆವೆನ್ಲಿ ಡೌನ್ ಮಾಡಿದ್ದಲ್ಲ. ನಿನ್ನ ಅಪ್ಪನ ಐತೆ ತಡಿ ಹುಚ್ಚೊಳಗಂಡ ನನ್ನ ಹೊಡೆದಿಲ್ಲ ನೀ ಆಗ್ಲಕ್ಕ. ಆಯ್ತು ತಡಿ ಸೊಳ್ಳೆ ಮಗನ ಎಲ್ಲದಿ ತೀರಿ ಮಾಕ ನಾನು ಹೊಡೆದೆ ಆಗ್ಲಕ್ಕೆ ಹೊಡೆದಿದ್ದೀವೋ. ಏ ಏ ಗೋಪಿ ಗೈಸ್. ಇವತ್ತಿಂದ ಇಷ್ಟ. ನಮ್ಮ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಲೈಕ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
The sun's gonna rise.